ಅಭಿಮಾನಿಗಳಿಗೆ ಆಘಾತ, ವರ್ತೂರು ಔಟ್. ಬಿಗ್ ಬಾಸ್ ಮನೆಯ ಸ್ಟ್ರಾಂಗ್ ಕಂಟೆಸ್ಟೆಂಟ್ ಆಗಿದ್ದ ವರ್ತೂರ್ ಸಂತೋಷ್ ಬಿಗ್ ಬಾಸ್ ಮನೆಯಿಂದ ಹೊರಬಂದಿದ್ದಾರೆ. ಸಹಜವಾಗಿ ಅಭಿಮಾನಿಗಳಿಗೆ ಆಘಾತ ಆಗಿದೆ. ಫಿನಾಲೆವರೆಗೂ ದೊಡ್ಡ ಮನೆಯಲ್ಲಿ ಇರ್ತಾರೆ ಅಂತ ಹೇಳಲಾಗಿತ್ತು. ಹಾಗಾಗಿ ಸಹಜವಾಗಿ ಅಭಿಮಾನಿಗಳಿಗೆ ಆಘಾತ ಆಗಿದೆ. ಬಿಗ್ ಬಾಸ್ ಮನೆಯಲ್ಲಿ ಸಂತು ಪಂತು ಅಂತಾನೆ ಗುರುತಿಸಿಕೊಂಡಿದ್ದ, ಅಭಿಮಾನಿಗಳಿಗೆ ಮೆಚ್ಚಿನ ಆಟಗಾರ ಆಗಿದ್ದ ಸಂತು ಈ ವಾರ ಮನೆಯಿಂದ ಔಟ್ ಆಗಿದ್ದಾರೆ. ಹಾಗಾಗಿ ಮನೆಯಲ್ಲಿ ನೂರಾರು ಪ್ರಶ್ನೆಗಳು ಮೂಡಿದೆ. ಅವರು ಎಲಿಮಿನೇಟ್ ಆಗಿದ್ದಕ್ಕೆ ಅವರ ಅಭಿಮಾನಿಗಳು ಕಾರಣ ಕೇಳೋದು ತಪ್ಪಿಲ್ಲ ಅನಿಸ್ತಿದೆ. ಬಿಗ್ ಬಾಸ್ ಕಾರಣದಿಂದಾಗಿ ವರ್ತೂರು ಖಾಸಗಿ ಬದುಕನ್ನ ಹರಾಜಿಗೆ ಇಟ್ಟಿದ್ರು. ಜೈಲಿಗೂ ಹೋಗಿ ಬಂದಿದ್ರು. ಮನೆಯಲ್ಲಿ ಸಖತ್ ಮನರಂಜನೆ ಕೊಡ್ತಾ ಇದ್ರು. ಈ ಎಲ್ಲ ಕಾರಣದಿಂದಾಗಿ ಕೊನೆವರೆಗೂ ಮನೆಯಲ್ಲಿ ಉಳಿತಾರೆ ಅಂತ ಹೇಳಲಾಗಿತ್ತು. ಅದು ಸುಳ್ಳಾಗಿದೆ. ವರ್ತೂರು ಮನೆಯಿಂದ ಹೊರಬಂದಿದ್ದಾರೆ. ಸಹಜವಾಗಿ ಅಭಿಮಾನಿಗಳಿಗೆ ಬೇಸರ ಆಗಿದೆ. ಈ ಸಲ ಎಲಿಮಿನೇಷನ್ ಕುರಿತು ಟಫ್ ಕಾಂಪಿಟೇಷನ್ ಇತ್ತು. ಯಾರೆಲ್ಲ ಬರಬಹುದು ಅನ್ನುವ ಕುತೂಹಲ ಇತ್ತು. ಅದಕ್ಕೆ ತೆರೆ ಬಿದ್ದಿದೆ. ವರ್ತೂರು ಮನೆಯಿಂದ ಬರುವ ಮೂಲಕ ಕುತೂಹಲಕ್ಕೆ ತೆರೆ ಬಿದ್ದಿದೆ. ಎಲಿಮಿನೇಷನ್ ಕುರಿತು ಸಂತೋಷ್ ಏನ್ ಹೇಳ್ತಾರೆ ಅನ್ನುವ ಕುತೂಹಲ ಹೆಚ್ಚಾಗಿದೆ. Digital desk, public music.